ವೆಂಕಿ ಹಾಗೂ ಜಯಂತ್ ಸ್ನೇಹ ಎಲ್ಲರೆದುರು ರಟ್ಟಾಗುವ ಸಮಯ ಬಂದೇ ಬಿಟ್ಟಿದೆ. ವೆಂಕಿಗೆ ತನ್ನ ಗೆಳೆಯ ಅಂದ್ರೆ ಪಂಚಪ್ರಾಣ. ಬಾಲ್ಯದಲ್ಲಿ ಒಂದು ದಿನವೂ ವೆಂಕಿ ತನ್ನ ಗೆಳೆಯನನ್ನ ಬಿಟ್ಟು ಇರಲಿಲ್ಲ. ಆದರೆ ಇದೀಗ ತನ್ನ ಬಾಲ್ಯದ ಗೆಳೆಯನನ್ನ ನೆನಪಿಸ್ಕೊಂಡು ಬಹಳ ಜೋರಾಗಿ ಅಳ್ತಾನೆ. ಜಯಂತ್ಗೆ ವೆಂಕಿಯನ್ನ ನೋಡುವಾಗ, ಆತನ ಜೊತೆ ಮಾತನಾಡುವಾಗ ತನ್ನ ಬಾಲ್ಯದ ಗೆಳೆಯನ ನೆನಪು ಬರ್ತದೆ. ಇದೀಗ ಜಯಂತ್ಗೆ ತನ್ನ ಬಾಲ್ಯದ ಗೆಳೆಯ ವೆಂಕಿ ಎಂದು ತಿಳಿದ ಬಳಿಕ ಆತನ ಜೊತೆ ಬೆರೆಯುವ ಲಕ್ಷಣ ಕಾಣ್ತಾ ಇಲ್ಲ. ಆತನನ್ನ ಬೇರೆ ಯಾರೋ ಎನ್ನುವ ಹಾಗೆ ನೋಡ್ತಿದ್ದಾನೆ. ಅಣ್ಣನ ಅಳುವನ್ನ ನೋಡ್ಲಾಗದೆ ಜಾಹ್ನವಿ ಬಹಳಷ್ಟು ನೋವು ಅನುಭವಿಸ್ತಾಳೆ. ಆಕೆಗೆ ವೆಂಕಿ ಅಂದ್ರೆ ಬಹಳಷ್ಟು ಪ್ರೀತಿ. ಪ್ರೀತಿಯ ಅಣ್ಣನ ಬಾಲ್ಯದ ಗೆಳೆಯನನ್ನ ಹೇಗಾದ್ರೂ ಮಾಡಿ ಹುಡ್ಕೊಡ್ಬೇಕು ಅಂತ ಜಾಹ್ನವಿ ಎದುರಿಗೆ ಬಂದಿದ್ದೇ ಜಯಂತ್. ತನ್ನ ಗಂಡನ ಬಳಿ ತನ್ನ ಅಣ್ಣನ ದುಃಖದ ಬಗ್ಗೆ ಬಹಳ ನೋವಿನಲ್ಲಿ ಹೇಳ್ತಾಳೆ. ತನ್ನ ಗಂಡನ ಬಳಿ ಹೇಗಾದ್ರೂ ಮಾಡಿ ತನ್ನ ಅಣ್ಣನ ಬಾಲ್ಯದ ಗೆಳೆಯನನ್ನ ಹುಡುಕಿ ಕರ್ತ್ಕೊಂಡು ಬನ್ನಿ ಅಂತ ಹೇಳಿದಾಗ ಆಕೆಗೆ ನೋವಾಗಬಾರ್ದು ಅಂತ ಒಪ್ಕೊಳ್ತಾನೆ ಜಯಂತ್. ಗಂಡನ ಮಾತು ಕೇಳಿದ ಜಾಹ್ನವಿಗೆ ನೆಮ್ಮದಿ ಅಂತ ಅನಿಸ್ತದೆ. ಆದರೆ ಜಯಂತ್ ಮನದಲ್ಲಿ ಮಾತ್ರ ಬಹಳಷ್ಟು ನೋವು ಇರುತ್ತೆ. ಆತನಿಗೆ ವೆಂಕಿ ಜೊತೆ ಬೆರೆಯಲು ಮಾತ್ರ ಆಗೋದಿಲ್ಲ. ವೆಂಕಿ ತನ್ನ ಬಾಲ್ಯದ ಸ್ನೇಹಿತ ಅಂತ ತಿಳಿದ ಬಳಿಕ ಜಯಂತ್ಗೆ ಆತನ ಮೇಲೆ ಇರುವ ಪ್ರೀತಿ ಮರೆಮಾಚಿ ಹೋಗಿದೆ. ಬಾಲ್ಯದ ಗೆಳೆಯನ ಬಗ್ಗೆ ಅಷ್ಟೊಂದು ಜಯಂತ್ ತಲೆ ಕೆಡಿಸ್ಕೊಳ್ಳುವ ಮಾತೇ ಇಲ್ಲ. ಮುಂದೆ ಏನಾಗ್ತದೆ ಅಂತ ಕಾದ್ ನೋಡಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.